ನೀವು ಸಹಾಯ ಮಾಡ್ತಾ ಇದ್ರ ಅಥವಾ ಆಶ್ರಮ ಮಾಡಿಸ್ತಾ ನಡೆಸಿ, ಏನಕ್ಕೆ ವಿಡಿಯೋ ಮಾಡಾಕ್ತೀರಾ?
ಹ್ಮ್ ಹ್ಮ್
ಅಲ್ಲ, ನೀವು ನೀವು ತೋರಿಸ್ಕೊಳ್ಳೋದು ಏನಕ್ಕೆ ಏನಕ್ಕೆ ತೋರಿಸ್ಕೋತೀರಾ ಅಂತ.
ಸೊ ಪ್ರಚಾರ ಬೇಕು, ಪ್ರಚಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಸೊ ಪ್ರಚಾರ ಬೇಕು, ಪ್ರಚಾರ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಇದೆ ಲಾಭ. ಸತ್ತೋಗೋ ಮುದುಕರು, ವಯಸ್ಸಾಗಿರೋರು, ಅವರಿಂದ ಏನು ಲಾಭ ಇದೆ ಸರ್?
ಹ್ಮ್.
ಹೋದ್ರೆ ಹೋಗ್ಲಿ ಬಿಡು ಅಂತ.
ಕೆಲವ್ರು ಹೇಳ್ತಾರೆ ಪ್ರಚಾರಕ್ಕೋಸ್ಕರ ಮಾಡ್ತೀರಾ ಅಂತ.
ಹ್ಮ್ ಸರ್, ಪ್ರಚಾರ ಬೇಕೇ ಬೇಕು. ಒಂದು ಲೈಫ್ ಬಾಯ್ ಸೋಪ್ ತಗೋಬೇಕು ಅಂದ್ರೂ ಪ್ರಚಾರ ಇದ್ರೆ ಲೈಫ್ ಬಾಯ್ ಸೋಪ್ ತಗೊಂಡು ಎಲ್ಲರೂ ಹಚ್ಕೊಳ್ಳೋದು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಲೈಫ್ ಸೋಪ್ ಅಂದ್ರೆ ಲೈಫ್ ಬಾಯ್ ಸೋಪ್ನ ಯಾರು ಮೂಸ್ ನೋಡ್ತಿರ್ಲಿಲ್ಲ. ಇವತ್ತು ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ ಅಂತಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡೋಕೆ ಕೋಟ್ಯಾಂತರ ರೂಪಾಯಿ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹಾಂ, ಹೌದಾ?
ಆ ಕೋಟ್ಯಾಂತರ ರೂಪಾಯಿ ದುಡ್ಡಲ್ಲೇ ಬೇರೆ ಏನಾದ್ರು ಮಾಡ್ಬೋದಲ್ಲ. ಈಗ ತಾಜ್ ಮಹಲ್ ಈಗ ತಾಜ್ ಮಹಲ್ ಶಹಜಹಾನ್ ಕಟ್ಟೋರಂತೆ, ಎಲ್ಲರೂ ಸೇರಿ ಬನ್ನಿ ಒಂದು ಅನಾಥಾಶ್ರಮ ಕಟ್ಟೋಣ ಕರ್ನಾಟಕದಲ್ಲಿ.
ಬಿದ್ದಿದೆ. ಹಾಂ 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 ಹಾಂ
ಶಹಜಹಾನ್ ಅವರು, ನನಗಷ್ಟು ಅದ್ರ ಹಿಸ್ಟ್ರಿ ಗೊತ್ತಿಲ್ಲ, ಪಾಪ ಸುಳ್ಳು ಹೇಳ್ಬೇಡ, ಯಾಕೆ ಇಲ್ಲಿದೆಲ್ಲ ತಿಳ್ಕೊಂಡು ಹೇಳಕ್ಕೆ ಇಷ್ಟ.
ಹ್ಮ್
ಶಹಜಹಾನ್ ಅವರು ಅವ್ರ ಲವರ್ಗೋಸ್ಕರ ತಾಜ್ ಮಹಲ್ ಕಟ್ಟೋದು ಅಂತ.
ಹಾಂ
ಸಹಜನ್ ಏನು ಶಹಜಾನ್ ಸಾರಿ
ಶಹ ಶಹಜಹಾನ್.
ಹಾಂ ಹಾಂ
ಶಹಜಾನ್ ಅವರು ತಮ್ಮ ಲವರ್ಗೋಸ್ಕರ ತಾಜ್ ಮಹಲ್ ಕಟ್ಟೋದಂತೆ.
ಹಾಂ
ಸೊ ನನಗೆ ತಾಜ್ ಮಹಲ್ ಕಟ್ಟಕ್ಕಂತೂ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಸೊ ನಾವು ಒಂದು ಅನಾಥಾಶ್ರಮ ಕಟ್ತಾ ಇದೀನಿ, ಬನ್ನಿ ಎಲ್ಲರೂ ಒಂದೊಂದು ಪಿಲ್ಲರ್ ಆಗಿ ನೀವು.
ಹ್ಮ್
ಯೋಗೇಶ್ವರೇ, ನಮ್ಮ ತಂದೆದೊಂದು ಪಿಲ್ಲರ್ ಇಕ್ರಿ ಇಲ್ಲಿ, ನಮ್ಮ ತಾಯಿದೊಂದು ಪಿಲ್ಲರ್ ಇಕ್ರಿ, ನನ್ನ ಲವರ್ದೊಂದು ಪಿಲ್ಲರ್ ಇಕ್ರಿ, ನಮ್ಮ ಅಜ್ಜಿದೊಂದು ಪಿಲ್ಲರ್ ಇಕ್ರಿ.
ಹ್ಮ್.
ಇಲ್ಲ ನಾನು ಯಾವುದೋ ದೇವ್ರನ್ನ ನಂಬಿದ್ದೀನಿ, ರಾಘವೇಂದ್ರ ಸ್ವಾಮಿನೋ ಅಥವಾ ನಿಮಗೆ ಶನೇಶ್ವರ ಸ್ವಾಮಿನೋ ಅಥವಾ ಸಾಯಿಬಾಬಾನೋ ಅಥವಾ ಚಾಮುಂಡೇಶ್ವರಿನೋ ಯಾವುದೋ ಒಂದು ದೇವ್ರನ್ನ ನಂಬಿದಿರಿ, ನಮ್ಮ ಅಮ್ಮನ ಹೆಸರಲ್ಲಿ ಒಂದು ಇನ್ನೊಂದು ಪಿಲ್ಲರ್ ಕಟ್ಟಿಸ್ರಿ, ಇದನ್ನ ಆಗುತ್ತಲ್ಲ
ಅಲ್ಲ, ನೀವು ಇಷ್ಟೆಲ್ಲ ಹೇಳ್ತಿದ್ರೆ ನಾವ್ಯಾಕೆ ಕೊಡಬೇಕು?
ಸರ್?
ನಾವೇನಕ್ಕೆ ಕೊಡಬೇಕು ಅಂತ
ಸರ್, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತಿದೀವಿ ಅಂತ ನಿಮ್ಗೆ ಅನ್ಸಿದ್ರೆ ಕೊಡಿ, ಇಲ್ಲಾಂದ್ರೆ ಬೇಡ. ನೀವು ಕೊಡ್ಬಾರ್ದು, ಕೊಡ ಮನ್ಸಿದ್ರೆ ಮಾತ್ರ ಕೊಡಿ ಅಂತ ಕೇಳ್ತಾ ಇರೋದು, ನೀವು ಕೊಡಬಾರ್ದು ಅಂತಿದ್ರೆ ಬೇಡ. ಈಗ ನಮ್ಗೆ ನಾವು ಅದನ್ನ ಯಾವ್ದು ಒತ್ಕೊಂಡು ಹೋಗಲ್ವಲ್ಲ ಸಮಾಜಕ್ಕೆ. ಈಗ ನೋಡಿ ಸರ್, ನಮ್ಗೆ ಸಹಾಯ ಮಾಡ್ಬೇಕಂತ ಆಸೆ ಇದೆ, ಸಹಾಯ ಮಾಡಕ್ ನಮ್ಮ ಕೈಲಿ ಆಗ್ತಾ ಇಲ್ಲ, ದೇವ್ರು ನಮ್ಗೆ ಆ ಶಕ್ತಿ ಕೊಟ್ಟಿಲ್ಲ.
ಆಸೆ. ಹ್ಞೂ.
ಯಾರೋ ಒಬ್ರು ಸಹಾಯ ಮಾಡ್ತಿದ್ದಾರೆ, ಅವ್ರಿಗೆ ನಾವು ಒಂದ್ ರೂಪಾಯಿ ಸಹಾಯ ಮಾಡಿದ್ರೆ ಆ ಒಂದು ಕೆಲಸ ಅದ್ಭುತವಾಗಿ ನಡೀತದಲ್ಲ. ದೇವ್ರು ಏನ್ ಹೇಳ್ತಾನೆ, ಅನ್ನ ಹಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಅನ್ನ ಹಾಕುವವರ ಮನೆ ತೋರ್ಸು ಅಂತ ಹೇಳ್ತಾನೆ.
ಓ
ನನ್ಗೆ ಊಟ ಹಾಕಕ್ಕೆ ಯೋಗ್ಯತೆ ಇಲ್ಲ ಸರ್, ದೇವ್ರು ನನಗೆ ಕೊಟ್ಟಿಲ್ಲ.
ಹ್ಞೂ.
ನೋಡಪ್ಪ, ನಮ್ಮ ಮನೇಲಿ ಊಟ ಇಲ್ಲ ನೋಡು, ಅಲ್ಲೊಂದು ಮನೆ ಕಾಣ್ತೈತೆ, ಅವ್ರ ಮನೇಲಿ ಊಟ ಹಾಕ್ತಾರೆ, ಅಲ್ಲಿ ಹೋಗೋಣ ತಪ್ಪಿದ್ಯಾ?
ಓಕೆ.
ನಿಮ್ಮನ್ನ ಅದನ್ನೇ ಹೇಳ್ತಾರೆ, ನೀವು ಆ ಕೆಲಸ ಮಾಡಿ ಅಂತ. ನಿಮ್ಗೆ ಆ ಕೊಡಕ್ಕೆ ಆಗಲ್ವಾ? ಆ ಶಕ್ತಿ ನಿಮ್ಗೆ ದೇವ್ರು ಕೊಟ್ಟಿಲ್ವಾ? ಪಕ್ಕದವ್ನಿಗೆ ಹೇಳಿ, ಅಣ್ಣ ನನ್ನ ಕೈಲಿ ಆಗಲ್ಲ, ಇಲ್ಲೊಬ್ರು ಏನೋ ಮಾಡ್ತಾರೆ, ನಿಮ್ಗೆ ಸರಿ ಅನ್ಸುತ್ತೆ ಅಲ್ಲಿ ಒಂದೇನೋ ಕೊಡಿ, ಆಗತ್ತಲ್ಲ.
ಹ್ಞೂ
ಈ ಕೆಲಸನೂ ಆಗಲ್ವಾ ಸರ್? ಅದನ್ನೇ ನಾವು ಕೇಳ್ತಾ ಇರೋದು.
ಹ್ಞೂ.
ಕೊಡ್ಲೇಬೇಕು ಅನ್ನೋಕ್ಕೂ ನಾವ್ಯಾರು ಅಲ್ಲ, ಕೊಡಬೇಡಿ ಅನ್ನೋಕ್ಕೂ ನಾವ್ಯಾರು ಅಲ್ಲ. ಕೊಟ್ರೆ ಒಂದು ಧರ್ಮದ ಕಾರ್ಯ ನಡೀತದೆ, ಕೊಡದೇ ಇದ್ರೂ ನಡೀತದೆ ಸರ್, ನಡೀತದೆ, ನಡೆದೇ ನಡೀತದೆ.
ನಡೀತದೆ. ಈಗ ಶನೀಶ್ವರ ನಡ್ಸ್ಕೊಂಡು ಹೋಗ್ತಾರೆ.
ಇದು ಕಲಿಯುಗದ ಸಿದ್ಧಾಂತ.
ಹಾಂ
ನೀವು ಕೊಟ್ ಕೊಡ್ಬೇಕಂತ ಮನ್ಸು ಮಾಡಿದ್ರು ನಡೀತದೆ, ಕೊಡಬಾರ್ದಂತ ಡಿಸೈಡ್ ಮಾಡಿದ್ರು ನಡೀತದೆ.
ಹಾಂ.
ಆ ಭಗವಂತನ ನಿರ್ಣಯ ಏನಿರುತ್ತೋ ಅದು ಹಾಗೆ ಆಗುತ್ತೆ. ಅವನ್ ಮಾಡಿಸ್ಬೇಕಂತ ಡಿಸೈಡ್ ಮಾಡಿದ್ರೆ ಅವನು ಕ್ಷಣಿಕ, ನಾಳೆ ಬೆಳಿಗ್ಗೆನೂ ಏನ್ ಬೇಕಾದ್ರೂ ಆಗ್ಬೋದು, ಚಮತ್ಕಾರ.
ಹ್ಞೂ.
ನಾಳೆ ಬೆಳಿಗ್ಗೆನೂ ಏನ್ ಬೇಕಾದ್ರೂ ಆಗ್ಬೋದು, ನಾಳೆ ಯಾರೋ ಒಬ್ರು ಬರ್ಬೋದು.
ಯೋಗೇಶ್ ಮಾಡ್ರಿ, ನಾನೊಂದು ಸಾವಿರ ಇಟ್ಟಿಗೆ ಕೊಡಿಸ್ತೀನಿ, ಐದು ಸಾವಿರ ಇಟ್ಟಿಗೆ ಕೊಡಿಸ್ತೀನಿ, ಅಯ್ಯ ತಗೊಳ್ರಿ ಒಂದು ಹತ್ತು ಟನ್ ಕಬ್ಬಣ ನಾನು ಕೊಡಿಸ್ತೀನಿ ಅಂತ ಯಾರೋ ಹೇಳ್ಬೋದು, ಗೊತ್ತಿಲ್ಲ. ನಂಬಿಕೆ ಇಡ್ಬೇಕು ಸರ್ ದೇವ್ರ ಮೇಲೆ. ದೇವ್ರ ಮೇಲೆ ವಿಶ್ವಾಸ ಇಡದೆ ನಾನು ದೇವ್ರ ಎಲ್ಲಿ ಕಾಣಿಸ್ಬಿಡ್ತಾನ, ದೇವ್ರು ನೋಡಿದೀರಾ ನೀವು ಅಂತ ಕೇಳಿದ್ರೆ ಅದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ನಾನು ಕೇಳೋದೇನು, ನಾವು ಮಾಡೋ ಕೆಲಸದಲ್ಲೇ ದೇವ್ರಿದ್ದಾನೆ. ಒಳ್ಳೆ ಮನಸ್ಸಿಂದ ನೋಡ್ಬೇಕಷ್ಟೇ ನಾವು
ಈಗ ಹ್ಮ್ ಈಗ ಯೋಗೀಶ್ನ ಮುಂದೆ ಎಲ್ಲಿ ನೋಡ್ಬೋದು, ಹೇಗೆ ನೋಡ್ಬೋದು?
ಸರ್. ಒಳ್ಳೆ ಹೃದಯವಂತನಾಗಿ ಒಳ್ಳೆ ವ್ಯಕ್ತಿಯಾಗಿ ನೋಡ್ಬೋದು ನೀವು ಅಷ್ಟೇ. ಹೃದಯವಂತ ವ್ಯಕ್ತಿ, ಒಬ್ಬ ಸ ಮಾನವೀಯತೆ ಇರುವಂಥ ವ್ಯಕ್ತಿಯಾಗಿ ನೋಡ್ಬೋದು ನೀವು.
ಇನ್ನೊಂದು ಕೆಲವ್ರು ಹೇಳ್ತಾರೆ ಪ್ರಚಾರಕ್ಕೋಸ್ಕರ ಮಾಡ್ತೀರಾ ಅಂತ.
ಹ್ಞೂ ಸರ್, ಪ್ರಚಾರ ಬೇಕೇ ಬೇಕು. ಒಂದು ಲೈಫ್ ಬಾಯ್ ಸೋಪ್ ತಗೋಬೇಕು ಅಂದ್ರೂ ಪ್ರಚಾರ ಇದ್ರೆ ಲೈಫ್ ಬಾಯ್ ಸೋಪ್ ತಗೊಂಡ್ರೆ ಎಲ್ಲರೂ ಹಚ್ಕೊಳ್ಳೋದು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಲೈಫ್ ಸೋಪ್ ಅಂದ್ರೆ ಲೈಫ್ ಬಾಯ್ ಸೋಪ್ನ ಯಾರು ಮೂಸ್ ನೋಡ್ತಿರ್ಲಿಲ್ಲ. ಇವತ್ತು ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ ಅಂತಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೇನೆ ಕೋಟ್ಯಾಂತರ ರೂಪಾಯಿ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದಾ?
ಆ ಕೋಟ್ಯಾಂತರ ರೂಪಾಯಿ ದುಡ್ಡಲ್ಲೇ ಬೇರೆ ಏನಾದರೂ ಮಾಡ್ಬೋದಲ್ಲ, ಯಾಕೆ ಅಡ್ವರ್ಟೈಸ್ಮೆಂಟ್ ದುಡ್ಡು ಅಷ್ಟು ಕೊಡ್ತಾ ಇದ್ದಾರೆ? ಸೊ ಪ್ರಚಾರ ಬೇಕೇ ಬೇಕು.
ಸರಿ.
ಪ್ರಚಾರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಸರ್.
ಅಂದ್ರೆ ಕೆಲವೊಬ್ರು ಹೇಳೋದೇನು ಅಂದ್ರೆ, ನೀವು ಸಹಾಯ ಮಾಡ್ತಾ ಇದ್ರೆ ಅಥವಾ ಆಶ್ರಮ ಮಾಡಿಸ್ತಾ ನಡೆಸಿ, ಏನಕ್ಕೆ ವಿಡಿಯೋ ಮಾಡಾಕ್ತೀರಾ?
ಹ್ಞೂ ಹ್ಞೂ
ಅಲ್ಲ, ನೀವು ನೀವು ತೋರಿಸ್ಕೊಳ್ಳೋದು ಏನಕ್ಕೆ ಏನಕ್ಕೆ ತೋರಿಸ್ಕೋತೀರಾ ಅಂತ.
ತೋರಿಸ್ಕೊಂಡಿಲ್ಲ ಅಂದ್ರೆ ಹೆಂಗ್ ಕೊಡ್ತಾರೆ ಸರ್ ಜನ? ಈಗ ನಾನು ಒಳ್ಳೆಯವನು ನಾನು ಒಳ್ಳೆಯವನು ನಾನು ಒಳ್ಳೆಯವನು ಅಂದ್ರೆ ಯಾರು ನಂಬಕ್ ರೆಡಿ ಇದ್ದಾರೆ? ಫಸ್ಟ್ ಕೇಳ್ತಾರೆ, ನೀನು ಏನು ಮಾಡಿದ್ಯಾ, ನೀನು ಹೋಗ್ತೇ ತೋರಿಸು ಅಂತಾರೆ.
ಹಾಂ,
ಏ ನಾನು ಅಲ್ಲಿ ಒಂದು ಅಷ್ಟು ಜನಕ್ಕೆ ಏನೋ ಮಾಡಿದೆ, ಪ್ರೂಫ್ ತೋರಿಸು ಅಂತಾರೆ.
ತೋರಿಸು. ಹ್ಮ್
ಕರೆಕ್ಟಾ ಸರ್? ಇವತ್ತು ಪ್ರೂಫ್ ಇಲ್ಲದೆ ಏನೂ ನಡೆಯಲ್ಲ ಸರ್. ಒಂದು ಒಂದು ಜೆರಾಕ್ಸ್ ತಗೊಂತೀವಿ, ಒಂದು ಅಂಗಡಿಗೆ ಹೋಗಿ ಒಂದು ಒಂದು ಜೆರಾಕ್ಸ್ ತಗೊಂತೀವಿ ಅಂದ್ರೂ ಐದು ರೂಪಾಯಿ ಬೇಕು. ಐವತ್ತು ಪೈಸೆಗೆ ಜೆರಾಕ್ಸ್ ಮಾಡ್ಕೊಡ್ತಾ ಇದ್ರು ಒಂದು ಟೈಮಲ್ಲಿ, ಈಗ ಹತ್ತು ರೂಪಾಯಿ ಮಾಡ್ಬಿಟ್ಟಿದ್ದಾರೆ ಅದನ್ನು.
ಹ್ಮ್
ಅಂಥದ್ರಲ್ಲಿ ಸಾವಿರಾರು ಜನಕ್ಕೆ ನಾವು ಯಾರೋ ಬೀದಿಲಿ ಮಲಗಿರೋ, ನಮ್ಮ ಸಂಬಂಧನೇ ಇಲ್ದಿರೋಂಥ ವ್ಯಕ್ತಿಗಳನ್ನ ನಾವು ಕರ್ಕೊಬಂದು ಏನೋ ಮಾಡ್ತೀವಿ ಅಂದಾಗ ಬರೀ ನಮ್ಮ ಸಂಪಾದನೆ ಸಾಕಾಗಲ್ಲ ಸರ್. ಬರೀ ನಮ್ಮ ಸಂಪಾದನೆ ಅಲ್ಲ, ಈ ಪ್ರಪಂಚದಲ್ಲೇ ಸರ್ ಅವರು ಸಂಪಾದನೆಯಲ್ಲಿ ಅವರು ದುಡ್ದಿರೋ ದುಡ್ಡಲ್ಲೇ ಸಮಾಜಕ್ಕೆ ಮಾದರಿಯಾಗಿ ಬದುಕ್ತಿದ್ದಾರೆ ಅಂತ ಒಬ್ಬ ಪರ್ಸನ್ ತೋರಿಸ್ಬಿಟ್ರೆ ಅವ್ರ ಕಾಲ್ ಕೆಳಗೆ ನಾನು ನುಗ್ಸುತ್ತೀನಿ ಸರ್.
ಹ್ಮ್
ಅರ್ಥ ಆಗ್ತಿದೆ ಹೇಳ್ತಿರೋದು? ನೀವು ಯಾರಿಂದ ಯಾರನ್ನಾರು ತಗೊಳ್ಳಿ, ನೂರಾರು ಕೋಟಿ ಕೊಳ್ಳೆ ಹೊಡೆದು ಸಾವಿರಾರು ಎಕರೆ ಜಮೀನು ಮಾಡಿಕೊಂಡು ಊರಿಗೆ ಪಂಗನಾಮ ಇದ್ದವ್ರನ್ನ ಯಾರು ಕೇಳಲ್ಲ ಸರ್.
ಈ ಥರ ಇದು ಮಾಡ್ಕೊಂಡವ್ರಿಗೆ ಜಾಸ್ತಿ ಅಂತಾರೆ.
ಹಾ ಬರ್ಲಿ ನೋಡಿ ಸರ್, ಸಾವಿರ ಏಟ್ ಬೀಳ್ಬೇಕು ಸರ್ ಒಂದು ವಿಗ್ರಹ ಆಗ್ಬೇಕು ಅಂದ್ರೆ. ಲಕ್ಷಾಂತರ ಉಳಿಪೇಟ್ ಬಿದ್ರೇನೆ ಅದೊಂದು ವಿಗ್ರಹ ಆಗಿ ಶಿಲೆ ಆಗುತ್ತೆ. ಆಮೇಲೆ ಅದಕ್ಕೆ ಪೂಜೆ ಪುನಸ್ಕಾರ, ಅಡ್ಡ ಬೀಳೋದು, ಕಾಲಿಗೆ ಬೀಳೋದೆಲ್ಲ ಆಮೇಲೆ. ಸಾವಿರ ಉಳಿಪೇಟು ಬೀಳಬೇಕು, ಸಾವಿರ ಏಟು ತಿನ್ನಬೇಕು, ಸಾವಿರ ನೋವನ್ನ ಅನುಭವಿಸ್ಬೇಕು. ನೀವು ಕೇಳೋ ಇಷ್ಟೂ ಪ್ರಶ್ನೆಗೆ ಒಂದಿನ ನಿಮಗೆ ಉತ್ತರ ಸಿಗುತ್ತೆ.
ಹ್ಮ್ ಇನ್ನೊಂದು, ಈಗ ನೀವು ಸಹಾಯ ಕೇಳ್ತೀರಾ ಬೇರೆಯವ್ರ ಹತ್ರ ಯಾರಾದ್ರು ಸಮಾಜಕ್ಕೆ ಸಹಾಯ ಕೇಳ್ತೀರಾ, ಯಾಕೆ ಗೌರ್ಮೆಂಟ್ನ ಕೇಳಬಾರ್ದು? ಗೌರ್ಮೆಂಟ್ನ ಏನಕ್ಕೆ?
ಗೌರ್ಮೆಂಟ್ ಕಣ್ಣಿಲ್ವಾ? ಇಡೀ ಸಮಾಜ ನೋಡ್ತಿರೋ ಇಡೀ ಸಮಾಜ ನೋಡ್ತಾ ಇದ್ದಾರೆ ಅಂದಮೇಲೆ ಗೌರ್ಮೆಂಟ್ ಕಣ್ಣಿಲ್ವಾ? ಕಣ್ಣಿಲ್ವಾ ಸರ್? ಸಮಾಜದಲ್ಲಿ ಆಗುವಂತ ಸಣ್ಣ ವಿಚಾರಗಳು ಸರ್ಕಾರದ ಗಮನಕ್ಕೆ ಹೋಗುತ್ತೆ ಅಂದ್ರೆ ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿರೋ ಸಂಸ್ಥೆಗಳು ಯಾಕೆ ಕಣ್ಣಿಗೆ ಕಾಣಲ್ಲ? ಯಾಕೆ ಹೇಳಿ? ಇಲ್ಲಿ ಓಟ್ ಇಲ್ಲ.
ಓಟ್ ಇದ್ದಿದ್ರೆ ಎಲ್ಲರೂ ಕಣ್ಣಿಗೆ ಕಾಣ್ತಾ ಇದ್ರು. ಇವಾಗ ನೂರೈವತ್ತು ಓಟ್ ಇದ್ದಿದ್ರೆ ಇಲ್ಲಿ ಇದೊಂದು ಗ್ರಾಮ ಆಗಿರೋದು, ಎಲ್ಲ ನಿಮ್ಗೆ ಅನ್ಕೊಂಡಿದ್ದ ಜಾಗಕ್ಕೆ ಬರೋದು.
ಹ್ಮ್ ಹ್ಮ್
ಅವಾಗ ಅವರು ಬರೋರು, ಇವರು ಬರೋರು, ಏ ಯೋಗೇಶ್ ನಾವಿದೀವಿ ಅನ್ನೋರು. ಯಾರು ಇವಾಗ ಯಾಕೆ ಬರಲ್ಲ? ಏನಿದೆ ಲಾಭ? ಸತ್ತೋಗೋ ಮುತುಕರು, ವಯಸ್ಸಾಗಿರೋರು, ಅವರಿಂದ ಏನು ಲಾಭ ಇದೆ ಸಮಾಜಕ್ಕೆ?
ಹ್ಮ್
ಹೋದ್ರೆ ಹೋಗ್ಲಿ ಬಿಡು ಅನ್ನೋ ಥರ ತುಂಬ ಜನ ಇರ್ಬೋದು. ಸರ್ಕಾರನ ಬ್ಲೇಮ್ ಮಾಡೋಕ್ಕಾಗಲ್ಲ ಸರ್. ಸರ್ಕಾರ ನಾವು ಒಂದು ಎಷ್ಟೋ ಜನ ಪ್ರಶ್ನೆ ಮಾಡಿ ನಾನು ಕೇಳಿದ್ದೀನಿ ಮಾತನ್ನ, ಅಣ್ಣ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಸರ್ಕಾರದಿಂದ ಏನಾದ್ರು ಅನುದಾನ ಮಾಡ್ಬೇಕಾ, ಏನಾದರೂ ಒಂದು ಸ್ವಲ್ಪ ಇದು ನಿನ್ನನ್ನು ಯಾವನ್ ಹೇಳ್ದು ಮಾಡೋಕ್ಕೆ? ಸರ್ಕಾರ ಹೇಳಿತಾ? ನಿನ್ನ ವೈಯಕ್ತಿಕ ನೀನು ಮಾಡ್ಕೊಂಡಿದ್ಯಾ, ನಿನಗೋಸ್ಕರ ಮಾಡ.
ನಿಮಗೋಸ್ಕರ ಮಾಡ್ಕೊಂಡಿರೋದು.
ಹೌದು, ನಾನು ನನಗೋಸ್ಕರನೇ ಮಾಡ್ಕೊಂಡಿರೋದು, ನನ್ನ ಹೆಂಡತಿ ಮಕ್ಕಳು ಸಾಕೋಕ್ಕೆ ಮಾಡ್ಕೊಂಡಿರೋದು ಸರ್. ಹಾಂ, ತೃಪ್ತಿ.
ನೀವು ಓಪನ್ ಆಗಿ ಹೇಳ್ಬಿಡ್ತೀರಾ?
ಹಾಂ, ಓಪನ್ ಆಗಿ ಹೇಳ್ತೀನಿ, ಏನಿದೆ ತಪ್ಪೇನಿದೆ ಅದರಲ್ಲಿ? ನನ್ನ ಹೆಂಡತಿ ಮಕ್ಕಳು ಸಾಕೋದಕ್ಕೂ ನಂಗೆ ಒಂದು ದಾರಿ ಬೇಕಿತ್ತು, ನಾನು ಮಾಡಿದ್ದೀನಿ. ಇದ್ರಲ್ಲಿ ನಾನು ನಾಲ್ಕು ನಾಲ್ಕು ಜನಕ್ಕೆ ಹೆಲ್ಪು ಮಾಡ್ತಾ ಇದ್ದೀನಿ, ಸಾವಿರಾರು ಜನ ಬಂದಂಥವ್ರಿಗೆ ಆಶ್ರಯ ಕೊಡ್ತಾ ಇದ್ದೀನಿ. ಹಂಗನ್ಬಿಟ್ಟು ನನ್ನ ಹೆಂಡತಿ ಮಕ್ಕಳನ್ನ ಬೀದಿಗೆ ಬಿಟ್ಟುಬಿಟ್ಟು ನಾನು ಸಮಾಜ ಸೇವಕ ಅಂತ ಹೇಳ್ಸ್ಕೊಳಕ್ಕೆ ನಂಗೇನು ಇಷ್ಟ ಇಲ್ಲ ಸರ್. ಅಂತ ಸಮಾಜ ಸೇವಕ ಆಗ್ಬೇಕಂತ ಏನು ಆಸೆನೂ ಇಲ್ಲ. ಏನೋ ಒಂದು ಮಾತು ಹೇಳ್ತಾರಲ್ಲ, ಊರೆಲ್ಲ ಮಾಡಿ ಮನೇಲಿ ಏನೋ ಊರೆಲ್ಲ ಬೋರ್
ಊರಿಗೆ ಉಪಕಾರಿ ಮನೆಗೆ.
ಊರಿಗೆ ಉಪಕಾರಿ ಮನೆ.
ಮನೆ ಉಪ್ಕ ಹಂಗೆ ಆಗಿದೆ ನಮ್ಮ ಲೈಫು, ಇಲ್ಲ ಅಂತ ಹೇಳ್ತಿಲ್ಲ.
ಹಾಂ.
ಬಟ್ ಇದನ್ನ ಸ್ವಾರ್ಥ ಅಂತಾನೆ ಅನ್ಕೊಳ್ಳಿ, ತಪ್ಪೇನಿಲ್ವಲ್ಲ.
ಊರಿಗೆ ಮಾರಿ ಊರಿಗೆ ಊರಿಗೆ.
ಸ್ವಾರ್ಥ ಇಲ್ದಿರೋ ಮನುಷ್ಯ ಯಾರಿದನ್ನು ತೋರಿಸಿ. ಸ್ವಾರ್ಥನೇ ಇಲ್ದಲೇ ಬರೀ ಸಮಾಜ ಸಮಾಜ ಬಿಟ್ರೆ ಬೇರೆ ಏನೂ ಇಲ್ಲ ಆಪ್ಷನ್ ಅನ್ನೋ ಥರ ಬದುಕ್ತಿರೋ ಬದುಕ್ತಿರೋನ್ನ ತೋರಿಸಿ ನೋಡೋಣ.
ಅಂದ್ರೆ ಈಗ ನೀವೇನಾದರೂ ಟ್ರೈ ಮಾಡಿದ್ರಾ ಗೌರ್ಮೆಂಟ್ನ ಕೇಳಕ್ಕೆ?
ಟ್ರೈ ಮಾಡಿದ್ವಿ,
ಮಾಡಿದಿರಾ?
ಬಟ್ ನಮ್ಗೆ ಯಾವುದೇ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಸಿಕ್ಕಿದ್ರೂ ಕೂಡ ಏನೋ ನೋಡ್ಬಿಡಿ ಚೂರು ಬಾಸ್ ನಮಗೆ ಬಾಸ್ ಡೆಲ್ಲಿಗೆ ಹೋಗೋರೆ, ದುಬೈಗೆ ಹೋಗೋರೆ, ಮೀಟಿಂಗು,
ಹಾಂ. ಓಕೆ. ಹಾಂ. ಹ್ಞೂ. ಈ ಥರದ ಮಾತುಗಳು ಕೇಳ್ಬೋದು.
ಹ್ಞೂ ಎಷ್ಟೋ ಸತಿ ಫಂಕ್ಷನ್ಗೂ ಕರೆದಿದ್ದೀವಿ, ರೆಸ್ಪಾನ್ಸೇ ಮಾಡಲ್ಲ. ಇನ್ನು ಹೆಂಗೆ ಅನ್ಬೇಕು, ಇನ್ನು ಹೆಂಗೆ ಹೇಳ್ಬೇಕು ಸರ್ ಈಗ ಇನ್ನು ಹೆಂಗೆ ಬದುಕಬೇಕು ನಾವು?
ಅಲ್ಲ, ಈಗ ಒಂದು ನಾಲ್ಕು ಎಕರೆ ನೀವು ಸ್ವಂತ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಅದೇ ಜಾಗನ ಒಂದು ನಾಲ್ಕು ಎಕರೆ ಗೌರ್ಮೆಂಟ್ ಕಡೆಯಿಂದ ಬಂದಿದ್ರೆ ನೀವು ತಗೊಂಡಿರೋಂಥ ದುಡ್ಡಿಂದ ಅದು ಕಟ್ಬೋದಿತ್ತಾ?
ಹ್ಞೂ ಹ್ಞೂ ಕಟ್ಬೋದಾಗಿತ್ತು. ನಾವು ಅನ್ಕೊಂಡಿರೋ ಜಾಗ ಸಿಗ್ತಾ ಇರ್ಲಿಲ್ವಲ್ಲ.
ಹಾಂ
ಈಗೆಲ್ಲ ಬೆಂಗಳೂರಿಂದ ನೂರು ಕಿಲೋಮೀಟರ್ ಆಚೆ ಕೊಟ್ರಪ್ಪ, ಆಸ್ಪತ್ರೆಗೆ ಏನು ಮಾಡಬೇಕು, ಮೆಡಿಸನ್ಗೆ ಎಲ್ಲಿ ಹೋಗ್ಬೇಕು, ನಾವು ಅನ್ಕೊಂಡಿರೋ ಕನಸನ್ನ ಹೆಂಗೆ ಫಿಲ್ ಮಾಡಬೇಕು?
ಹಾಂ ಹಾಂ. ಏನು ಮಾಡ್ಬೋದು? ಹ್ಞೂ.
ಆಗುತ್ತಾ ಇದು? ಸಾಧ್ಯನಾ? ಸರ್ಕಾರ ಎಲ್ಲ ಸವಲತ್ತುಗಳನ್ನ ಕೊಡುತ್ತಾ?
ಒಬ್ಬ
ಆದರೆ ಇವತ್ತು ನಾವು ಮಾಡಿರೋ ಜಾಗ ಹಾಸ್ಪಿಟಲ್ಗೆ ಹತ್ರ ಇದೆ, ಮೆಡಿಕಲ್ಗೆ ಹತ್ರ ಇದೆ, ಯಾರಿಗೂ ಹುಷಾರಿಲ್ಲ ಅಂದರೆ ಇಮಿಡಿಯೇಟಾಗಿ ಕರ್ಕೊಂಡು ಹೋಗ್ಬೋದು, ನಾಳೆ ಸಾಯುವಂಥವ್ರನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದು.
ಓಕೆ. ಹ್ಞೂ.
ಸೊ ನಮಗೆ ಯಾವ ರೀತಿ ಅನುಕೂಲವಾಗಿ ಬೇಕಾಗಿತ್ತು ಅಂಥ ಜಾಗನ ಆಯ್ಕೆ ಮಾಡಿ ಅದನ್ನು ತಗೊಂಡಿದ್ದೀವಿ, ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೀವಿ ಸರ್. ಅಂದರೆ ಜನ ಕೊಟ್ಟಿದ್ದನ್ನೇ ನಾವು ಜನಕ್ಕೆ ಕೊಟ್ಟಿದ್ದೀವಿ. ಕೆರೆ ನೀರನ್ನೇ ಕೆರೆಗೆ ಚೆಲ್ಲಿ ಅಂತಾರಲ್ಲ, ಭಗವಂತ ಕೊಟ್ಟಿದ್ದನ್ನೇ ಭಗವಂತರ ಭಗವಂತನ ರೂಪದಲ್ಲಿರೋ ಜನಕ್ಕೆ ನಾವು ಅರ್ಪಿಸ್ತಾ ಇದ್ದೀವಿ.